ಅಲ್ಲ, ಪ್ರತಾಪ್ ಸಿಂಹನ್ಗೆ ಮೆದ್ಲೇ ಇಲ್ಲ. ಈ ಬಿಜೆಪಿ ಸಂಸ್ಕೃತಿನೇ ಇದೇನಾ? ಈ ಮಹಿಳೆಗಳಿಗೆ ಅಪಮಾನ ಮಾಡೋದೇನ? ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡಲೇ ಇದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅಲ್ಲ, ಪ್ರತಾಪ್ ಸಿಂಹ, ನಾನು ಹೇಳಕ್ಕೆ ಏನು ಬಯಸ್ತೀನಿ, ಪ್ರತಾಪ್ ಸಿಂಹನ್ಗೆ ಸುಪ್ರೀಂ ಕೋರ್ಟ್ ಅಲ್ಲ, ಇನ್ನು ನ್ಯಾಷನಲ್ ಕೋರ್ಟ್ಗೆ ಹೋಗ್ಲಿ, ಅದು ಅದಕ್ಕೆ ಸಂಬಂಧಪಟ್ಟಿಲ್ಲ. ಬಿ ಜೆ ಪಿಲಿ ಏನು ಹೇಳೋರೆ ಅಂತಂದರೆ, ಒಬ್ಬ ಹೆಣ್ಣಿಗೆ ಗೌರವ ಕೊಡಬೇಕು ಅಂತ ಪ್ರಧಾನಮಂತ್ರಿಗಳು ಹೇಳೋರೆ. ಅದು ಪಾಲಿಸ್ದೇನೆ ಇಲ್ದೇನೆ ಒಂದು ಮಹಿಳೆಗೆ ಒಂದು ಅಪಮಾನ ಮಾಡ್ತಿರೋದು ಏನಕ್ಕೆ ಅಂತಂದರೆ, ಮುಸ್ಲಿಮ್ಸ್ ಇರ್ಬೋದು, ಅದು ಯಾವುದೇ ಜಾತಿಲಿ ಅದು ಬೇಡ. ನಮ್ಮ ನಮ್ಮ ಸಂಸ್ಕೃತಿಯಲ್ಲಿ, ಎಲ್ಲ ಸಂಸ್ಕೃತಿ ಜನಗಳಲ್ಲಿ ಏನೈತೆ ಅಂತಂದರೆ, ಹೆಣ್ಣು ಜಾತಿ ಎರಡೇನೆ, ಒಂದು ಹೆಣ್ಣು ಒಂದು ಗಂಡು. ಅದರ ಹಿನ್ನೆಲೆಯಲ್ಲಿ ಇದು ಈ ಮಾತು ಪ್ರತಾಪ್ ಸಿಂಹ ಈಗ ಎಲ್ಲೆಲ್ಲಿ ಹೋಗ್ಬಿಟ್ಟು ಅರ್ಜಿ ಸಲ್ಲಿಸ್ಬಿಟ್ಟು ಅವನು ಫೇಲ್ಯೂರ್ ಆಗೋವನು. ಇದಕ್ಕೆ ಈ ರಾಜ್ಯ ಸರ್ಕಾರದ ಮಂತ್ರಿಯಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡಲೇ ಇದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಯಾವ ಥರ ಒಂದು ಏನು ಒಂದು ಕಾಯಿಲೆ ಬಂದೈತೆ ಅಂದರೆ, ಪ್ರತಾಪ್ ಸಿಂಹನಿಗೆ ನಮ್ಮ ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಎರಡೂ ತಿರಸ್ಕಾರ ಮಾಡೈತೆ, ವಜ ಆ ಅರ್ಜಿ ವಜಾ ಮಾಡೈತೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಯಾವುದೇ ಒಂದು ನಾಡಹಬ್ಬ ಯಾವುದು ಇದು ಮೈಸೂರು ದಸರೆ, ಇದಕ್ಕೆ ಜಾತಿ ಗೀತಿ ಬರಲ್ಲ. ಸರ್ವ ಜನಾಂಗಿನ ಶಾಂತಿಯ ತೋಟ ಅಷ್ಟೇ, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು. ಅದರ ಹಿನ್ನೆಲೆಯಲ್ಲಿ ಇವತ್ತು ಇವನು ಒಬ್ಬ ಎಕ್ಸ್ ಎಂ ಪಿ, ಹತ್ತು ವರ್ಷ ಆಡಳಿತ ಮಾಡಿರೋರು ಯಾವ ಥರ ಒಂದು ತರಬೇತಿ ನೀಡಬೇಕು ಅಂತ ಅಂದ್ಬಿಟ್ಟು ಈ ಬಿ ಜೆ ಪಿ ಸಂಸ್ಕೃತಿನೇ ಇದೇನಾ? ಈ ಮಹಿಳೆಗಳಿಗೆ ಅಪಮಾನ ಮಾಡೋದೇನೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಅಲ್ಲ, ಪ್ರತಾಪ್ ಸಿಂಹನ್ಗೆ ಮೆದ್ಲೇ ಇಲ್ಲ, ಮೆದುಳು ಇಲ್ದೇನೆ ಆ ಥರ ಮಾತಾಡಿರೋದು. ಮೆದ್ಲು ಇರ್ತಾ ಇದ್ರೆ ಒಬ್ಬ ಮಹಿಳೆಗೆ ಯಾವ ಥರ ಒಂದು ಗೌರವ ಅಂತ ಒಂದು ಅವ್ರ ಮನಸ್ಸಲ್ಲಿ ಇರ್ತಾ ಇದ್ರೆ ಪ್ರತಾಪ್ ಸಿಂಹ ಈ ಸ್ಟೆಪ್ಗೂ ಹೋಯ್ತಾನೆ ಇರಲಿಲ್ಲ. ಆಮೇಲೆ ಇನ್ನೊಂದು ಹಿಂದುತ್ವ ಹಿಂದುತ್ವ ಹಿಂದೂ ಇಲ್ಲಿ ಇಲ್ಲ ಇವನು, ಹಿಂದೂ ಒಬ್ಬ ಇಲಿ ಇವನು ಅಷ್ಟೇನೆ, ಬೇರೆ ಅವನು ಏನಿಲ್ಲ. ಆಮೇಲೆ ಇನ್ನೊಂದೇನು ಗೊತ್ತಾ, ಈಗ ಕ್ವಾರಂಟೈನ್ ಮಾಡೋದು ಅವಶ್ಯಕತೆ ಇಲ್ಲ ಪ್ರತಾಪ್ ಸಿಂಹನಿಗೆ. ಆಲ್ರೆಡಿ ನಿನ್ನೆಯಿಂದ ಪ್ರತಾಪ್ ಸಿಂಹ ಕ್ವಾರಂಟೈನ್ ಆಗ್ಬಿಟ್ಟವನೇ. ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಅಂತಂದರೆ, ಫಸ್ಟು ಈ ರಾಜ್ಯ ಸರ್ಕಾರ ಒಂದು ಅವನ ಬಗ್ಗೆ ಒಂದು ರಿಯಾಕ್ಟ್ ಮಾಡಬೇಕು. ಒಂದು ಒಂದು ಮಹಿಳೆಗೆ ಒಂದು ಅಪಮಾನ ಮಾಡೋತೆ ಅಂತಂದರೆ ಮನೆ ಮನೆ ಮಹಿಳೆಯರಿಗೆ ಕರೆದಿ ಒಂದು ಸ್ವಾಗತ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.